ಅಣ್ಣ, ಬರ್ಬರ ಯಾವುದು?
ಪ್ರಹ್ಲಾದ ವರದ ಗೋವಿಂದ ಸೇವೇಂದ್ರಿಯ ಕಲ್ಯಾಣ ಗುಣಗಣೆ ವರುಣೋ ಧ್ರುವಂದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯಿತಾಂ ಶ್ರೀ ಲಕ್ಷ್ಮೀ ರಂಗನಾಥ ಸಮನುಗ್ರಹ
ಲಕ್ಷ್ಮೀ ರಂಗನಾಥ ಸ್ವಾಮಿ ಪ್ರಸನ್ನ, ಲಕ್ಷ್ಮೀ ರಂಗನಾಥ ಸ್ವಾಮಿ ಪ್ರಸನ್ನ ಈ ದ- ಆರರಿಂದ ಆರನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೂ ಉದ್ಘಾಟನೆ ಕಾರ್ಯಕ್ರಮ, ಅಂದರೆ ಹೋಮ ಮತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರ ಜನ ಈ ಬಡಮಾರನಹಳ್ಳಿ ರಂಗನಾಥ ಸ್ವಾಮಿ ಶಂಕರಗಲ್ ಗುಡ್ಕಿಟ್ಟಿಗೆ ಸೇರಿದ ಜನಾಂಗ ಇವತ್ತು ಬಡಮಾರನಹಳ್ಳಿ ರಂಗ ಲಕ್ಷ್ಮೀ ರಂಗನಾಥ ಸ್ವಾಮಿ ಎಲ್ಲ ದರ್ಶನ ಮಾಡಿಕೊಂಡು ಇವತ್ತು ಸುಖದಿಂದ ಇವತ್ತೆಲ್ಲ ಇದಾಗಿ ಹೋಗಿದ್ದಾರೆ. ಆದ್ದರಿಂದ ತಾವುಗಳು ನಮಗೆ ಇಲ್ಲಿ ಏನಾದ್ರೂ ಒಂದು ದೇವಸ್ಥಾನ ಜೀರ್ಣೋದ್ಧಾರಕ್ಕೋಸ್ಕರ ಯಾವುದಾದ್ರೂ ಒಂದು ಸಮುದಾಯ ಭವನ, ಒಂದು ರೋಡ್ಸು, ನಮ್ಗೆ ಅಡ್ಡಾಡಕ್ಕೆ ಜನಕ್ಕೆ ತೊಂದರೆ ಆಗಿರೋದ್ರಿಂದ ನೀವೇನಾದರೂ ಒಂದು ನಮಗೆ ಸಹಾಯ ಮಾಡಬೇಕಂತ ಕೋರ್ತಿದ್ದೇವೆ.
ವಿಶೇಷ ಶಿರಾ ತಾಲೂಕು ಬಡಮಾರನಹಳ್ಳಿ ಕ್ಷೇತ್ರ, ಶ್ರೀ ಕ್ಷೇತ್ರ ಬಡಮಾರನಹಳ್ಳಿ. ಇದು ಮೂಲ ಸ್ವಾಮಿ, ಮೂಲ ವಿರಾಟ ಬಂದು ಸಾಲಿಗ್ರಾಮ ಶಿಲೆ. ಸಾಲಿಗ್ರಾಮ ಶಿಲೆಯಲ್ಲಿ ಸ್ವಾಮಿ ಬಂದು ಉದ್ಭವ ಸಾಲಿಗ್ರಾಮ ಶಿಲೆ. ಹಾಗಾಗಿ ಇದು ಬಲಗಡೆ ಇದ್ದಾರೆ.
ಈಗ ಇವತ್ತು ನೆಲೆಸಿರೋ ಅಂಥದ್ದು ವಿರಾಟ ಅಂದರೆ ಶಿಲಾಮೂರ್ತಿ. ಇವರು ಎಡಗಡೆ ಇದ್ದಾರೆ. ಹಾಗಾಗಿ ಪ್ರಪ್ರಥಮವಾಗಿ ಬಡಮಾರನಹಳ್ಳಿ ಕ್ಷೇತ್ರಕ್ಕೆ ವಿಶೇಷವಾಗಿ ದೇವಸ್ಥಾನ ಒಂದು ನೆಲೆಸಿದ್ದಾರೆ. ಹಾಗಾಗಿ ಆದರ್ಶದಿಂದ ಭೂನೀಳ ಭೂನೀಳ ಸಮೇತ ರಂಗನಾಥ ಸ್ವಾಮಿ ಸಂಕ್ರಗಲ್ಲು ಜಾನಕಲ್ಲಿಗೆ ಗುಡಿಕಟ್ಟಿಗೆ ಸೇರಿದ ವಿಶೇಷವಾಗಿ ಬಡಮಾರನಹಳ್ಳಿ ಕ್ಷೇತ್ರಕ್ಕೆ ನೆಲೆಸಿದ್ದಾರೆ. ಹಾಗಾಗಿ ಸಾಲಿಗ್ರಾಮ ಶಿಲೆ ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಗೆ ಕೃಪೆಗೆ ಪಾತ್ರವಾಗಬೇಕು ವಿನಂತಿ.
ನಾವು ಸಂಕ್ರಗಲ್ ಜಾನಕಲ್ ಗುಡ್ಕಟ್ಟಿ ಸೇರಿದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಪ್ರತಿಯೊಬ್ಬರು ನಮ್ಮ ದೇ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಹೊಸ ದೇವಸ್ಥಾನ ಮಾಡಿ ಹದಿನೈದು ವರ್ಷದಿಂದ ಸಾಸ ಸಾಸ ಮಾಡಿ ದೇವಸ್ಥಾನ ಮಾಡಿದ್ದೀವಿ. ಬಡಮಾರನಹಳ್ಳಿ ಗ್ರಾಮಸ್ಥರು ನಮಗೆ ಪ್ರತಿಯೊಬ್ಬರೂ ಭಾಳ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟರೋದ್ರಿಂದಲೇ ನಾವು ಇಂಥ ನೂತನವಾದ ದೇವಸ್ಥಾನ ಮಾಡಿದ್ದೀವಿ ಬಡಮಾರನಹಳ್ಳಿ ಒಳಗೆ. ಶಿಲಾಮೂರ್ತಿ ಪ್ರ ಇದು ಉದ್ಭವ ಮೂರ್ತಿ ಇತ್ತು. ನಾವು ಇವತ್ತು ಒಳ್ಳೆ ಶಿಲಾಮೂರ್ತಿ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿ ರಾತ್ರಿಗಳೆಲ್ಲ ನಾಲ್ಕು ಹೋಮ ಗುಂಡಿ ತೆಗೆದು ಆ ನಾಲ್ಕು ಹೋಮದ್ದು ಪ್ರತಿಷ್ಠಾಪನೆ ರಾತ್ರಿಗಳೆಲ್ಲ ಹಗಲೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹೋಮ ಸುಟ್ಟಿದ್ದೀವಿ ಹೋಮ ಸುಟ್ಟಿದ್ದೀವಿ. ಸುಮಾರು ಅಂದರೆ ಮೂವತ್ತೈದು ಹಳ್ಳಿ ಒಳಗೆ ಇದ್ವಿ ನಾವು ಅಣ್ಣ ತಮ್ಮಂದಿರೆಲ್ಲ. ನಾವು ಎಲ್ಲರೂ ಕಲೆ ಹಾಕ್ಕೊಂಡು ನಾವು ವಿಜೃಂಭಣೆಯಿಂದ ನಾವು ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತೇವೆ. ಆದ್ರಿಂದ ನೀವು ಎಲ್ಲ ಸಹಕಾರ ಕೊಟ್ಟು ನಮ್ಮ ರಾಯಾಪುರದ ಬ್ರಾಹ್ಮಣರು ಶಿಲಾಮೂರ್ತಿನ ಎರಡು ಎರಡು ಲಕ್ಷ ರೂಪಾಯಿ ಇಕ್ಕಿ ಮೆರವಣಿಗೆ ವಿಗ್ರಹ ತಂದು ಕೊಟ್ಟಿದ್ದಾರೆ. ನಮ್ಮ ಕಷ್ಟ ಸುಖ ಎಲ್ಲ ಅವರು ಹಂಚ್ಕೊಂಡಿದ್ದಾರೆ. ಆದ್ರಿಂದ ನಾವು ಎಲ್ಲ ಸಹಕಾರದಿಂದ ನಾವು ನಿಮಗೆ ಇನ್ನೂ ಮುನ್ ಒಂದು ಬಿಲ್ಡಿಂಗ್ ಆಗಲಿ, ಒಂದು ಹೈಸ್ಕೂಲ್ ಮಾಡಬೇಕು ಎಂಬ ಒಂದು ಉದ್ದೇಶ ಇದೆ. ಎಲ್ಲ ನೀವು ಸಹಕಾರ ಕೊಟ್ಟು ನಮ್ಮನ್ನು ಇಷ್ಟೊಂದು ಮಾಡಿದ್ರು ಸಾಕು ಸ್ವಾಮಿ.
ಈ ಸಂಕರಗಲ್ಲು ಜಾನಕಲ್ಲು ಕುಡಿಕಿಟ್ಟಿಗೆ ಸೇರಿದ ಯಾವನ್ ಮಂದಿ ಅಣ್ಣ ತಮ್ಮಂದಿರು ಮತ್ತು ಬಡಮಾರನಹಳ್ಳಿ ಗ್ರಾಮಸ್ಥರು, ಗೌಡ ಗೊಂಚಕಾರರು, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ನಮಗೆ ಒಳ್ಳೆ ಸಹ ಸಹಾಯ ಸಹಕಾರಗಳನ್ನು ಕೊಟ್ಟು ಆ ಒಳ್ಳೆ ಚೆನ್ನಾಗಿ ನಮಗೆ ಒಳ್ಳೆ ಸಹಾಯ ಸಹಕಾರ ಕೊಟ್ಟವ್ರೆ. ಅದೇ ರಕವಾಗಿ ನಮ್ಮ ಜಯಚಂದ್ರ ಸಾರ್ ಅವರು ಬಂದರು, ಅವ್ರನ್ನು ಕೂಡ ಇಲ್ಲಿ ಕರೆಸಿ ನಮಗೆ ಈ ಬಡಮಾರನಹಳ್ಳಿಯಿಂದ ಈ ರೋಡ್ವರೆಗೂ ಎರಡು ಕಿಲೋಮೀಟರ್ ನಮಗೆ ತಾರ್ ರೋಡ್ಡು ಕೊಡಬೇಕು ಅಂತ ನಾವು ಅವ್ರನ್ನ ಕೋರ್ಕೊಂಡ್ವಿ. ಅದೇ ವಿಧವಾಗಿ ಅವರು ನಾವು ಈ ಥರ ನಾವು ಸ್ಯಾಂಕ್ಷನ್ ಮಾಡ್ತೀವಿ ಅಂತಂದೇಳಿ ನಮಗೆ ಅಭಯ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಸಮುದಾಯ ಭವನ ಕೂಡ ಆದಷ್ಟು ನಿಮಗೆ ಮಾಡಿ ಕೊಡ್ತೀವಿ ಅಂತ ಬಹಳ ನಮಗೆ ಹೇಳಿದ್ದಾರೆ. ಅವರಿಗೆ ಒಳ್ಳೆ ಆಯು ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಬೇಕೆಂದು ಕೋರುತ್ತಿದ್ದೀವಿ. ಬಡಮಾರನಹಳ್ಳಿ ಗ್ರಾಮಸ್ಥರು ನಮಗೆ ಎಂದೂ ಕೂಡ ಬಹಳ ಆದಷ್ಟು ನಮಗೆ ಒಳ್ಳೆ ಸಹಾಯ ಸಹಕಾರಗಳನ್ನು ಕೊಟ್ಟು ನಮ್ಮನ್ನ ಚೆನ್ನಾಗಿ ನಮ್ಮ ಜೀ ಜೀರ್ಣೋದ್ಧಾರಕ್ಕಾಗಿ, ನಮ್ಮ ಬಡಮಾರನಹಳ್ಳಿ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರಕ್ಕಾಗಿ ಒಳ್ಳೆ ಸಹಾಯ ಸಹ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಅದರಿಂದ ಪ್ರತಿಯೊಬ್ಬರು ನಮ್ಮ ನಮ್ಮ ಗುಡಿಕಟ್ಟಿಗೆ ಸೇರಿದ ಯಾವ ಮಂದಿ ಅಣ್ಣ ತಮ್ಮಂದಿರು, ಯಜಮಾನರು, ಕಮಿಟಿ ಅಧ್ಯಕ್ಷರು, ಸದಸ್ಯರು, ಯಾವನ್ ಮಂದಿ ಅಣ್ಣ ತಮ್ಮಂದಿರೆಲ್ಲ ಸೇರಿ ಈ ಜೀರ್ಣೋದ್ಧಾರವಾದ ನಾವು ರಂಗನಾಥ ಸ್ವಾಮಿನ ನಿರ್ಮಾಣವನ್ನು ಮಾಡಿ ಆ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆರು ಆರನೇ ತಾರೀಕು ಆರು ಏಳು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಬಹಳಷ್ಟು ಎಲ್ಲರೂ ಸಹಕಾರ ಕೊಟ್ಟು ಚೆನ್ನಾಗಿ ನಾ ಈ ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ ಎಂದು ಹೇಳ ಹೇಳುತ್ತಿದ್ದೀವಿ.
ನಮಸ್ಕಾರ, ಸಭೆಗೆ ನಮಸ್ಕಾರ. ಶ್ರೀ ಶಂಕರಗಲ್ಲು ಲಕ್ಷ್ಮೀ ಶಂಕರಗಲ್ಲು ಜಾನಕಲ್ಲು ಗುಡಿ ಕಟ್ಟಿಗೆ ಸೇರಿದ ಬಡಮಾರನಹಳ್ಳಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರ ನೂತನ ಶಿಲಾಮೂರ್ತಿ ಆಹ್ವಾನ ಪತ್ರಿಕೆಗೆ ಬಂದು ಎಲ್ಲ ನಮ್ಮ ಯಾವನ್ ಮಂದಿ ಅಣ್ಣ ತಮ್ಮಂದಿರು ಮತ್ತು ಬಡಮಾರನಹಳ್ಳಿ ಗ್ರಾಮಸ್ಥರು ಬಂದು ಸಹಾಯ ಸಹಕಾರ ಕೊಟ್ಟು ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ಭಾಗವಹಿಸಿದ ಬಡ ಅಣ್ಣ ತಮ್ಮಂದಿರಿಗೂ ಮತ್ತು ಬಡಮಾರನಹಳ್ಳಿ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಈ ದಿನ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಜೀರ್ಣ ನೂತನ ಶಿಲಾಮೂರ್ತಿ ಪ್ರತಿಷ್ಠಾಪನೆ ಆದ್ದರಿಂದ ನಮ್ಮ ಸಿರಾ ಎಮ್ ಎಲ್ ಎ ಆದವರು ಟಿ ಬಿ ಜಯಚಂದ್ರ ಸರ್ ಅವರು ನಮ್ಮ ದೇವಸ್ಥಾನಕ್ಕೆ ಬಂದು ಬಹಳ ಸುಂದರವಾಗಿ ನಿರ್ಮಿಸಿದ್ದೀರಿ. ಇದಕ್ಕೇನಾದರೂ ನಮ್ಮ ಕಡೆಯಿಂದ ಸಹಾಯ ಸಹಕಾರ ಬೇಕೆಂದು ಕೇಳಿದ್ದಾದಾಗ ನಾವೊಂದು ರೋಡ್ ಕೇಳಿದ್ದೀವಿ. ಬಡಮಾರನಹಳ್ಳಿಯಿಂದ ಬೀರ್ನಹಳ್ಳಿ ಕ್ರಾಸ್ವರೆಗೂ ಒಂದು ರೋಡ್ ಕೇಳಿದ್ದೀವಿ. ತುಂಬ ಸಂತೋಷಪಟ್ಟು ಖಚಿತ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಒಂದು ಸಮುದಾಯನ ಬೇಕು, ಸಮುದಾಯ ಭವನ ಬೇಕು ಅಂತ ಕೇಳಿದ್ದೀವಿ. ಮತ್ತು ದೇವಸ್ಥಾನದ ಸ್ವಲ್ಪ ಜಮೀನು ವಿಷಯ ಕೂಡ ಅವರು ಇದು ಪ್ರಾಬ್ಲಮ್ನಾಗಿರೋದು ಯಾವುದನ್ನ ಇದ್ರೆ ತೆಗೆಸಿ ನಾವು ಸಹಾಯ ಸಹಕಾರ ಕೊಟ್ಟು ತೆಗಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇವೆರಡು ಕೆಲಸ ಮಾಡಿಕೊಡ್ತಾರಂತ ನಮ್ಮ ಸಿರಾ ಎಮ್ ಎಲ್ ಎ ಅವರು ಟಿ ಬಿ ಜಯಚಂದ್ರ ಸಾರ್ ಅವರಿಗೆ ನಮ್ಮ ಹೃದಯಪೂರ್ವ ಯಾವ ಮಂದಿ ಅಣ್ಣ ತಮ್ಮಂದಿರಿದ್ದ ಮತ್ತು ನಮ್ಮ ಬಂ ಐದು ಜನ ಬಂಡಿಕಾರರಿಂದ ಮತ್ತು ಬಡಮಾರನಹಳ್ಳಿ ಗ್ರಾಮಸ್ಥರಿಂದ ನಾವು ಕೋರ್ತಾ ಇದ್ದೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಜಾನಕಲ್ಕು ಗುಡಿಕಟ್ಟಿಗೆ ಸೇರಿದ ಇವರ ಬ ಲಕ್ಷ್ಮೀ ರಂಗನಾಥ ಸ್ವಾಮಿ ನೂತನ ದೇವಾಲಯ ನಿರ್ಮಾಣವಾಗಿದೆ, ನಿರ್ಮಾಣವನ್ನು ನಿರ್ಮಿಸಿದ್ದೀವಿ. ಅದಕ್ಕೋಸ್ಕರ ನಾ- ಈ ಶಿಲಾ ಪ್ರತಿಷ್ಠಾಪನೆಗೆ ನಮ್ಮ ಎಮ್ ಎಲ್ ಸಿ ಅವರು, ಮಾಜಿ M L C M L C ಅವರು ತಿಪ್ಪೇಸ್ವಾಮಿ ಅವರು ಮತ್ತು ಮಾಜಿ Z P T C Srinivasa Murthy ಅವರು ಕೂಡ ಬಂದು ಬಂದು ನಮ್ಗೆ ಒಳ್ಳೆ ಸಹಾಯ ಸಹಕಾರವನ್ನು ಕೊಟ್ಟು, ಅದೇ ವಿಧವಾಗಿ ನಮ್ಗೆ ಇಲ್ಲಿ ರೋಡ್ ಬೇಕು ಅಂತಂದೇಳಿ ಹೇಳಿದ್ರೆ ಅಲ್ಲಿಂದ ನಮ್ಮ ಬಡಮಾನಲ್ಲಿ ಇದು ಈ ರೋಡ್ನ ನಾವು ತಾರ್ ರೋಡ್ ಹಾಕಿಸ್ತೀವಿ ಅಂತಂದೇಳಿ ನಮಗೆ ಅಭಯ ಕೊಟ್ಟ ಇದ್ದಾರೆ. ಅದರಿಂದ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಮತ್ತು ಈ ಬಡಮಾರಿನಲ್ಲಿ ಗ್ರಾಮಸ್ಥರಿಗೂ ನಮ್ಮ ಯಜಮಾನರು ಎಲ್ಲರ ಪರವಾಗಿ ಅವರಿಗೆ ನಾವು ಧನ್ಯವಾದ ತೆ-
ಎಲ್ಲ ಅಧ್ಯಕ್ಷರಿಗೂ, ನಮ್ಮ ಸಿದ್ದಪ್ಪ ಅವ್ರಿಗೂ, ಶಿವಣ್ಣ ಅವ್ರಿಗೂ, ನಮ್ಮ ಮಾಜಿ ನಿಮ್ಮ ಹೆಸರು ತಿಪ್ಪೇಸ್ವಾಮಿ ದೇವರಾಜ ಅವ್ರಿಗೂ, ಎಲ್ಲರೂ ನಮ್ಮ ಜಾನಕಲ್ಲು ಗುಡಿಕಟ್ಟಿಗೆ ಸೇರಿದ ಅಣ್ಣ ತಮ್ಮಂದಿರಿಗೂ ಎಲ್ಲನ ಇವತ್ತಿನ ಕಾರ್ಯಕ್ರಮನು ಚಾನ ಭಾಳ ವಿಶೇಷವಾಗಿ ನಡೀತು. ಎಲ್ಲ ನಾವು ಒಬ್ರಿಗೊಬ್ರು ಒಂದು ಕಿತ್ತಾಡ್ದ ಗುದ್ದಾಡ್ದನ ನಮ್ಮ ಜಯಚಂದ್ರ ಅವರು ಬಂದು ನಮಗೆ ರೋಡ್ಡು, ಕಮಿಟಿ ಹಾಲು ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೃದಯಪೂರ್ವಕವಾಗೂ ಹೇಳಿ ಹೋಗ್ಯವ್ರೆ.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಇಂದೇ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಏಳು ಆರು ಒಂದು ಒಂಬತ್ತು ಒಂದು ಒಂದು ಎರಡು ನಾಲ್ಕು ಐದು ಎಂಟು.